Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಚಿವ priyank khargeಗೆ ಬೆದರಿಕೆ ಕರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವರಿಗೆ ಬೆದರಿಕೆ ಹಾಕಿದ್ದಂಥ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಸೊಲ್ಲಾಪುರ ಮೂಲದ ದಿನೇಶ್ ನರೋಣಿಯನ್ನ ಬಂಧನ ಮಾಡಲಾಗಿದೆ. ಮಹಾರಾಷ್ಟ್ರದವನು ಇವನು. ಹಿಂದೆಲ್ಲಿ ಮಾತಾಡಿದ್ದ, ಅವಾಚ್ಯವಾಗಿ ಬೈದಿದ್ದ, ಅದನ್ನ ಬಿಡುಗಡೆ ಕೂಡ ಮಾಡಿದ್ರು ಸಚಿವ priyank kharge. ಮತ್ತು ಬೆದರಿಕೆ ಕೂಡ ಹಾಕಿದ್ದ. RSS ಬಂಧನಕ್ಕೆ ಸಂಬಂಧ, ಅಂದ್ರೆ RSS ನಿಷೇಧಕ್ಕೆ ಸಂಬಂಧಪಟ್ಟಂಗೆ ಮಹಾರಾಷ್ಟ್ರದ ಲಾತೂರ್ನಲ್ಲಿ ಈ ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಸೋಲಾಪುರದಿಂದ ಲಾತೂರ್ಗೆ ಪರಾರಿಯಾಗಿದ್ದ ಇವನು ದಿನೇಶು. ಬೆಂಗಳೂರು, ಕಲಬುರಗಿ ಪೊಲೀಸರು ಜಂಟಿ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಆರೋಪಿಯನ್ನ ರಾತ್ರಿ ಬೆಂಗಳೂರಿಗೆ ಕರೆತರುವಂತಹ ಸಾಧ್ಯತೆಗಳಿದಾವೆ. ಸದಾಶಿವನಗರ ಠಾಣೆಗೆ ಆರೋಪಿಯನ್ನ ಕರೆತರಬಹುದು. ಯಾಕಂದ್ರೆ ಅಲ್ಲೇ ಇರೋದು priyank kharge ಅವ್ರ ಮನೆ ಸದಾಶಿವನಗರದ ವ್ಯಾಪ್ತಿಯಲ್ಲಿ, ಹಾಗಾಗಿನೇ ಅಲ್ಲಿ ಕೇಸ್ ಆಗಿರುತ್ತೆ. ನೋಡಿ, ಆರೋಪಿ ನೋಡ್ತಾ ಇದ್ದೀವಿ, ಇವನೇ ದಿನೇಶ್ ನರವಣೆ ಅಂತೇಳಿ, ಸೋಲಾಪುರದವನು, ಅಂದರೆ ಮಹಾರಾಷ್ಟ್ರ ರಾಜ್ಯದವನು. ಈತ priyank kharge ಅವರಿಗೆ ಕರೆ ಮಾಡಿ ಹಿಂದಿಲಿ ಮಾತಾಡ್ತಾ ಬೈದಿದ್ದ, ಭಾಳ ಹೊಲಸು ಹೊಲಸು ಬೈದಿದ್ದ. priyank kharge ಅವರು ಬಹಳ ತಾಳ್ಮೆಯಿಂದ ಅವನ ಜೊತೆ ಮಾತಾಡಿದರು. ಅದನ್ನು ಲೈವ್ ರೆಕಾರ್ಡ್ ಕೂಡ ಮಾಡಿಕೊಂಡಿದ್ರು, ಬಿಡುಗಡೆ ಕೂಡ ಮಾಡಿದರು. ಹೀಗೆ ಒಂದು 30-40 ಕರೆ ಅವ್ರಿಗೆ ಬಂದಿದ್ವು, ಈಗಲೂ ಕೂಡ ಅವ್ರಿಗೆ ಬರ್ತಾ ಇದ್ದಾವೆ. ಆದರೆ ಈತ ಒಂದು ಹೆಜ್ಜೆ ಮುಂದೆ ಹೋಗಿ ಅವ್ರಿಗೆ ಬೆದರಿಕೆ ಕೂಡ ಹಾಕಿದ್ದ ಮತ್ತು ಅವರ ತಂದೆಯವ್ರ ಬಗ್ಗೆ ಕೂಡ ಮಾತಾಡಿದ್ದ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬಗ್ಗೆ. ಹಾಗಾಗಿನೇ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಬೆದರಿಕೆ ಹಾಕುವುದು ಮತ್ತು ಅವಾಚ್ಯವಾಗಿ ನಿಲ್ಲಿಸೋದು ಕಾನೂನಲ್ಲಿ ಅವಕಾಶಗಳಿಲ್ಲ, ಕಾನೂನಾತ್ಮಕವಾಗಿ ಕ್ರಮ ತೆಗೆದುಕೊಳ್ತೇವೆ ಅಂತ ಹೇಳಿ priyank kharge ಅವರು ಹೇಳಿದರು. ಬಿಸಿ ಮುಟ್ಟಿಸ್ತಾ ಇದ್ದಾರೆ ಈಗ. ಈಗ ಯಾರೆಲ್ಲ RSS ban ವಿಚಾರವಾಗಿ priyank kharge ಅವ್ರಿಗೆ ಕರೆಯನ್ನು ಮಾಡಿ ಬೈತಾ ಇದ್ದಾರೋ ಅಥವಾ ಬೆದರಿಕೆ ಹಾಕ್ತಾ ಇದ್ದಾರೋ, ಬೆದರಿಕೆ ಹಾಕಬೇಕಂತ ಅಂದ್ಕೊಂಡಿದ್ದಾರೋ ಅವರೆಲ್ರಿಗೂ ಕೂಡ ಇದೊಂದು ಪಾಠ ಆಗುತ್ತೆ. ನಮ್ಮನ್ನೇನು ಮಾಡ್ಕೊಳ್ಳೋಕ್ಕಾಗಲ್ಲ, ಜೊತೆಗೆ ನಮ್ಮನ್ನೆಲ್ಲಿ ಟ್ರೇಸ್ ಮಾಡ್ಬೋದು, ಇಂಥ ನೂರಾರು ಕರೆ ಬಂದಿರುತ್ತೆ ಅವ್ರಿಗೆ ಮಾಡಿ. ಆದರೆ ಆರೋಗ್ಯಕರವಾಗಿ ಚರ್ಚೆ ಆಗಬೇಕಾಗಿತ್ತು. ಆ ಕರೆ ಮಾಡಿದಂಥ ವ್ಯಕ್ತಿ ಯೋಗ್ಯತೆ ವಿಚಾರವಾಗಿ ಮಾತಾಡೋಕ್ಕೆ ಹೋದ, ತಾಳ್ಮೆಯಿಂದನೇ ಮಾತಾಡೋಕ್ಕೆ ಹೋದರು priyank kharge ಅವರು. ಫಿಲ್ಟರ್ ಇಲ್ಲದೇ ಆ ಒಂದು ಸಂಭಾಷಣೆಯನ್ನು ಅವರು ರಿಲೀಸ್ ಮಾಡಿದರು. RSSನ ನಡವಳಿಕೆ ನೋಡಿ, RSSನ ಸಂಸ್ಕೃತಿ ನೋಡಿ, ಇದೇ ಅವರ ಸಂಘಟನೆಯಲ್ಲಿ ಹೇಳಿಕೊಡೋದು ಅಂಥೇಳಿ ಭಾಳ ನೋವನ್ನು ಹೊರಹಾಕಿದ್ರು. ಮತ್ತು ಇಂತಹ ಬೆದರಿಕೆ ಕರೆಗಳಿಗೆ ಜಗ್ಗಲ್ಲ ಬಗ್ಗಲ್ಲ ಅಂತ ಪುನರುಚ್ಚಾರವನ್ನು ಮಾಡಿದರು. ಈಗ priyank kharge ಅವರಿಗೆ ಅವತ್ತೇನು ಫೋನ್ ಮಾಡಿ ಬೆದರಿಕೆ ಹಾಕಿದ್ದ ಆತನ ನಂಬರನ್ನು ಟ್ರೇಸ್ ಮಾಡಿ ಕಲಬುರಗಿ ಹಾಗೆ ಬೆಂಗಳೂರು ಪೊಲೀಸರು ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿ ಎತ್ತಾಕೊಂಡು ಬರ್ತಾ ಇದ್ದಾರೆ.
ಆತನನ್ನು ವಿಚಾರಣೆಗೊಳಪಡಿಸ್ತಾರೆ, ಕೋರ್ಟ್ಗೆ ಹಾಜರುಪಡಿಸುವಂಥ ಸಾಧ್ಯತೆಗಳಿದ್ದಾವೆ. ನ್ಯಾಯಾಂಗ ಬಂಧನ ಕೊಡ್ತಾರೋ ಅಥವಾ ಕಸ್ಟಡಿಗೆ ತೆಗೆದುಕೊಳ್ತಾರೋ, ಇವನು ನಿಜಕ್ಕೂ RSS ಸಂಘಟನೆಗೆ ಸೇರಿದವನೋ ಅಥವಾ ಯಾವುದಾದ್ರೂ ಪಕ್ಷದಲ್ಲಿದ್ದಾನೋ ಅಥವಾ ಇವಂಗೆ ಯಾರಾದರೂ ಹೇಳಿಕೊಟ್ಟಿದ್ದಾರೋ, ಎಣ್ಣೆ ಎಟ್ಟಲ್ಲಿ ಮಾತಾಡಿದ್ನೋ ಅಥವಾ ನಾರ್ಮಲಾಗಿ ಮಾತಾಡಿದ್ನೋ, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರು ವಿಚಾರಣೆಯನ್ನು ನಡೆಸ್ತಾರೆ. priyank kharge ಅವರಿಗೆ ಈ ಥರದ ಹತ್ತಾರು ಕರೆಗಳು ಇನ್ನೂ ಬರ್ತಾ.